ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಜಿಎಸ್‌ಟಿ ಕಟ್ಟುವುದು ವ್ಯಾಪಾರಸ್ಥರಿಗೆ ಏಕೆ ಮುಖ್ಯ? ಜಿಎಸ್‌ಟಿ ಪಾವತಿಸುವುದು ವ್ಯಾಪಾರಸ್ಥರಿಗೆ ಹಲವಾರು ಕಾರಣಗಳಿಂದ ಅತ್ಯಗತ್ಯವಾಗಿದೆ. ಆ ಅಂಶಗಳು ಹೀಗಿವೆ. ಒಂದು. ಕಾನೂನು ಬದ್ಧತೆ: ಜಿಎಸ್‌ಟಿ ರಿಜಿಸ್ಟ್ರೇಷನ್ಗೆ ಕಡ್ಡಾಯವಾಗಿರುವ ವ್ಯಾಪಾರಸ್ಥರು ಕಾನೂನು ಪ್ರಕಾರ ಜಿಎಸ್‌ಟಿ ಪಾವತಿಸಬೇಕು. ಇದನ್ನು ಪಾಲಿಸದಿದ್ದರೆ ದಂಡ ಮತ್ತು ಕಾನೂನು ಸಮಸ್ಯೆಗಳು ಎದುರಾಗಬಹುದು. ಎರಡು. ವ್ಯಾಪಾರದ ವಿಶ್ವಾಸಾರ್ಹತೆ: ಜಿಎಸ್‌ಟಿ ರಿಜಿಸ್ಟರ್ಡ್ ವ್ಯಾಪಾರಸ್ಥರಿಗೆ ಗ್ರಾಹಕರು ಮತ್ತು ಪೂರೈಕೆದಾರರು ಹೆಚ್ಚು ವಿಶ್ವಾಸವಿಡುತ್ತಾರೆ. ಇದು ವ್ಯಾಪಾರಕ್ಕೆ ಉತ್ತಮ ಚಿತ್ರಣ ನೀಡುತ್ತದೆ. ಮೂರು. ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಲಾಭ: ಜಿಎಸ್‌ಟಿ ಪಾವತಿಸುವ ವ್ಯಾಪಾರಸ್ಥರು ತಮ್ಮ ಖರೀದಿಯ ಮೇಲೆ ಪಾವತಿಸಿದ ಜಿಎಸ್‌ಟಿಯನ್ನು ತಮ್ಮ ಮಾರಾಟದ ಮೇಲಿನ ಜಿಎಸ್‌ಟಿ ಹೊರತೆಗೆ ಹೊಂದಿಸಿಕೊಳ್ಳಬಹುದು. ಇದು ತೆರಿಗೆ ಹೊರೆಯನ್ನು ಕಡಿಮೆ ಮಾಡುತ್ತದೆ. ನಾಲ್ಕು. ವ್ಯಾಪಾರ ವಿಸ್ತರಣೆ: ಜಿಎಸ್‌ಟಿ ರಿಜಿಸ್ಟ್ರೇಷನ್ ಇದ್ದರೆ ದೇಶದ ಯಾವುದೇ ಭಾಗದಲ್ಲಿ ವ್ಯಾಪಾರ ಮಾಡಲು ಸುಲಭವಾಗುತ್ತದೆ. ಎಲೆಕ್ಟ್ರಾನಿಕ್ ವಾಣಿಜ್ಯ ಮೂಲಕ ವ್ಯಾಪಾರ ಮಾಡುವಾಗ ಜಿಎಸ್‌ಟಿ ಕಡ್ಡಾಯ. ಐದು. ಸರಕು ಸಾಗಣೆಗೆ ಸುಲಭ: ಜಿಎಸ್‌ಟಿ ರಿಜಿಸ್ಟರ್ಡ್ ವ್ಯಾಪಾರಸ್ಥರಿಗೆ ಇ ವೇ ಬಿಲ್ ಪಡೆಯುವುದು ಸುಲಭವಾಗುತ್ತದೆ, ಇದರಿಂದ ಸರಕುಗಳ ಸಾಗಣೆ ಸುಗಮವಾಗಿ ನಡೆಯುತ್ತದೆ. ಆರು. ಸಾಲ ಸೌಲಭ್ಯ: ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಜಿಎಸ್‌ಟಿ ರಿಟರ್ನ್ಸ್ ಆಧಾರದ ಮೇಲೆ ವ್ಯಾಪಾರಕ್ಕೆ ಸಾಲ ನೀಡಲು ಹೆಚ್ಚು ಇಷ್ಟಪಡುತ್ತವೆ. ಧನ್ಯವಾದಗಳು.